ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಜೆ ಬಿದನೂರ್. ನಿಮ್ಮ ಯೂಟ್ಯೂಬ್ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಂಧುಗಳೇ, ಸುಮಾರು ದಿನಗಳಿಂದ ಲೈವ್ ಬಂದಿದ್ದಿಲ್ಲ. ಇವತ್ತು ನಾನು ಈ ಲೈವ್ ಬಂದು ತಮ್ಮ ಜೊತೆಗೆ ಒಂದು ವಿಚಾರ ಹಂಚ್ಕೊಳ್ಳೋ ಸಲುವಾಗಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ರಾಜ್ಯಾದ್ಯಂತ ಮತ್ತು ಬೇರೆ ಎಲ್ಲ ರಾಜ್ಯಗಳಲ್ಲಿ ಸಹಿತ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ, ನಮಗೆ ಹಾರೈಸ್ತಾ ಇದ್ದೀರಿ, ಆಶೀರ್ವದಿಸ್ತಾ ಇದ್ದೀರಿ. ಅದು ಸಂತೋಷದ ವಿಷಯ. ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ಗೆ ಸುಮಾರು ಜನ ಅಂಗವಿಕಲರು ಕಮೆಂಟ್ ಮಾಡಿ ಅವರಿಗೆ ಇರ್ತಕ್ಕಂಥ ಸಮಸ್ಯೆಗಳನ್ನು ಹೇಳ್ಕೊತಾ ಇದ್ದಾರೆ. ಅದರಲ್ಲಿ ಅತಿ ಹೆಚ್ಚಿನ ಸಮಸ್ಯೆ ಹೇಳ್ತಾ ಇರೋದಂದರೆ ಮಾಶಾಸನ ಹೆಚ್ಚಳ ಮಾಡುವುದರ ಬಗ್ಗೆ. ಅನೇಕ ಅಂಗವಿಕಲರ ಮುಖ್ಯವಾದ ಹೆಬ್ಬಯಕೆ ಏನಂದರೆ ಅವರಿಗೆ ಇಂದಿನ ದಿನಬಳಕೆಯ ವಸ್ತು ಮತ್ತು ದುಬಾರಿ ಜೀವನ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಮಾಶಾಸನ, ಈಗಾಗಲೇ ಕೊಡ್ತಕ್ಕಂಥ ಮಾಶಾಸನ ಅವರಿಗೆ ಸರಿ ಹೋಗ್ತಾ ಇಲ್ಲ, ಅವರಿಗೆ ಜೀವನ ನಡೆಸೋಕ್ಕೆ ಕಷ್ಟ ಆಗ್ತಾ ಇದೆ. ಸುಮಾರು ಜನ ಅಂಗವಿಕಲರು ಅವರಿಗಿರ್ತಕ್ಕಂಥ ಕೌಟುಂಬಿಕ ತೊಂದರೆಗಳು ಮತ್ತು ತಂದೆ ತಾಯಿ, ಅಣ್ಣ ತಂಗಿ, ಅಕ್ಕ ತಮ್ಮ, ಹೀಗೆ ಅನೇಕ ಅಂಗವಿಕಲ ಬಂಧುಗಳು ತಮ್ಮ ಕುಟುಂಬ ನಿರ್ವಹಣೆಗೆ ತೊಂದರೆ ಆಗ್ತಾ ಇರುವ ಬಗ್ಗೆ ಆ ವಿಚಾರ ಕಮೆಂಟ್ ಬಾಕ್ಸಲ್ಲಿ ಹಂಚಿಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ನಾನು ಇವತ್ತು ಈ ಒಂದು ವಿಡಿಯೋ ಮೂಲಕ ನಮ್ಮ ಅಂಗವಿಕಲ ಬಂಧುಗಳಿಗೆ ಒಂದು ಮನವಿ ಮಾಡ್ಕೋತಾ ಇದ್ದೀನಿ. ಕಾರಣ ಏನಂದರೆ, ನಾವು ಅಂಗವಿಕಲರಾಗಿದ್ದು ಎಲ್ಲ ಸಂಘಟನೆಗಳು ಈಗಾಗಲೇ ಸಂಘಟನೆಗಳು ಸುಮಾರು ಸಂಘಟನೆಗಳು ಅವು ಮರೆಯಾಗ್ತಾ ಇವೆ. ಕಾರಣ ಏನಂದರೆ, ನಮಗೆಲ್ಲ ಗೊತ್ತಿದ್ದ ಹಾಗೆ ಎಲ್ಲ ಸಂಘಟಕರು ಈ ಒಂದು ಪುನರ್ವಸತಿ ಕಾರ್ಯಕರ್ತರ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಅವರಿಗೆ ಈ ವಿಕಲಚೇತನರ ಆಶೋತ್ತರಗಳಿಗೆ ಸ್ಪಂದಿಸಕ್ಕಂಥ ಕೆಲಸ ಆಗ್ತಾಯಿಲ್ಲ ಅಂತಕ್ಕಂಥ ಅಭಿಪ್ರಾಯ ನಂದು. ಆ ಕಾರಣಕ್ಕಾಗಿ ಈ ಒಂದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ಎಲ್ಲ ಅಂಗವಿಕಲರಲ್ಲಿ ಕೇಳ್ಕೊತಾ ಇದ್ದೀನಿ. ಏನಂದರೆ, ನಾವು ಹೋರಾಟ ಮಾಡಿ ಬೀದಿಗಿಳಿದು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಮಾಡೋದು ಬಿಟ್ಟು ಕೈ ಬಿಟ್ಟು ನಾವು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟ ಸಚಿವರಲ್ಲಿ ಒಂದು ಮನವಿ ಮಾಡ್ಕೋದೇನೆಂದರೆ, ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ವಿಕಲಚೇತನರು ತಮ್ಮ ತಮ್ಮ ಇದ್ದ ಸ್ಥಳದಲ್ಲಿ, ತಮ್ಮ ತಮ್ಮ ಇದ್ದ ಗ್ರಾಮದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ವಿಳಾಸ ಮಾಡಿ, ವಿಷಯ ಏನಂತಂದರೆ ಮಾಶಾಸನ 6,000 ಮಾಶಾಸನ ಹೆಚ್ಚಳ ಮಾಡುವುದರ ಬಗ್ಗೆ ವಿಷಯ ಹಾಕಿಕೊಂಡು ತಮ್ಮ ಅನುಭವ ಮತ್ತು ತಮ್ಮ ಕುಟುಂಬದ ತೊಂದರೆ, ತಮಗೆ ಇರ್ತಕ್ಕಂಥ ಸಮಸ್ಯೆಗಳನ್ನು ಕೆಳಗ ವಿವರಣೆಯಲ್ಲಿ ತಿಳಿಸಿ ಎಲ್ಲರೂ ಕೈ ಜೋಡಿಸಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆಯುವಂತಕ್ಕಂಥ ಅಭಿಯಾನ, ಪತ್ರ ಚಳವಳಿ ಅಭಿಯಾನ ಪ್ರಾರಂಭಿಸ್ಬೇಕಂತೇಳಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ವಿಚಾರ ಮಾಡಿ ತಮ್ಮ ಜೊತೆಗೆ ಈ ವಿಚಾರ ಹಂಚ್ಕೋತಾ ಇದ್ದೀನಿ. ಕಾರಣ ಏನಂದರೆ, ಎಲ್ಲ ಅಂಗವಿಕಲರಿಗೆ ಸಮಸ್ಯೆ ಇರೋದೇನೆಂದರೆ ಆರ್ಥಿಕ ಸಮಸ್ಯೆ. ಯಾಕಂದ್ರೆ ಈಗ ಈಗ ಕೊಡ್ತಾ ಇರೋ ಮಾಶಾಸನ ಯಾವುದಕ್ಕೂ ಸರಿ ಹೋಗ್ತಾ ಇಲ್ಲ. 800 ಮತ್ತು 1400 ಮಾಶಾಸನ ಈ ನೆರೆ ರಾಜ್ಯಗಳಲ್ಲಿ, ಆಂಧ್ರ ಪ್ರದೇಶದಲ್ಲಿ ಸುಮಾರು 6,000 ಮಾಶಾಸನ ಹೆಚ್ಚಳ ಮಾಡ್ತಾ ಇದ್ದಾರೆ. ಅಕ್ಕಪಕ್ಕದ ರಾಜ್ಯಗಳಲ್ಲೆಲ್ಲ ಮಾಶಾಸನ ಹೆಚ್ಚಳ ಮಾಡ್ತಾ ಇದ್ದಾರೆ. ಅದಕ್ಕೆ ರಾಜ್ಯ ಸರ್ಕಾರ ನಮಗೆ ಅಂಗವಿಕಲರಿಗೆ ಮಾಶಾಸನ ಹೆಚ್ಚಳ ಮಾಡುವಲ್ಲಿ ಯಾಕೋ ಅದು ಆಸಕ್ತಿ ತೋರಿಸ್ತಾ ಇಲ್ಲ. ಮೊನ್ನೆ ಕಂದಾಯ ಸಚಿವರು ಸಹಿತ ವಿಧಾನಸೌಧದಲ್ಲಿ ಹೇಳಿದ್ರು, ಪರಿಷ್ಕರಣೆ ಮಾಡ್ತಕ್ಕಂಥ ವಿಚಾರ ಹೇಳಿದ್ರು. ಅದನ್ನು ಸಹಿತ ಅನೇಕ ಅಂಗವಿಕಲರು ಬೇಸರ ವ್ಯಕ್ತಪಡಿಸಿದ್ದಾರೆ. ಕಾರಣ ಅಂದರೆ ರಾಜ್ಯದಲ್ಲಿ ಅನೇಕ ವಿಷಯಗಳಿಗೆ ಆರ್ಥಿಕ ಇಲಾಖೆ ಅನುಮೋದನೆ ಕೊಡ್ತಾ ಇದೆ, ಆರ್ಥಿಕ ಇಲಾಖೆ ಪರವಾನಗಿ ಕೊಡ್ತಾ ಇದೆ ಖರ್ಚು ವೆಚ್ಚಗಳಿಗೆ. ಆದರೆ ಅಂಗವಿಕಲರು ಅಂದಾಗ ಅದಕ್ಕೆ ಯಾಕೆ ಅವರು ನಮಗೆ ಒಂದು ಮಾಶಾಸನ ಸಲುವಾಗಿ ಆರ್ಥಿಕ ಇಲಾಖೆಯವರು ಸಹಿತ ಮನಸ್ಸು ಮಾಡಿ ನಮಗೂ ಸಹಿತ ಮಾಶಾಸನ ಹೆಚ್ಚಳ ಮಾಡಲು ಅವರು ಸಹಕಾರ ಮಾಡಬೇಕು. ಅವರಿಗೂ ಸಹಿತ ಅನೇಕ ಆರ್ಥಿಕ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ಮನೆಗಳಲ್ಲೂ ಸಹಿತ ಅನೇಕ ಅಂಗವಿಕಲ ಮಕ್ಕಳಿದ್ದಾರೆ. ಅವರಿಗೂ ಸಹಿತ ಬಂಧು ಬಳಗದಲ್ಲಿ ಅಂಗವಿಕಲರಿದ್ದಾರೆ. ಅವರನ್ನು ಲಕ್ಷ್ಯದಲ್ಲಿಟ್ಟುಕೊಂಡು ಅವರಿಗೂ ಒಂದು ಭವಿಷ್ಯ ಇದೆ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಆರ್ಥಿಕ ಇಲಾಖೆಯವರು ಸಹಿತ ಸಹಕಾರ ನೀಡಿ ನಮಗೆ ಮಾಶಾಸನ ಹೆಚ್ಚಳ ಮಾಡುವಂಥ ವಿಚಾರ ಮಾಡಬೇಕು. ಈ ಎಲ್ಲ ಕಾರಣಕ್ಕಾಗಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ರಾಜ್ಯದ ಅಂಗವಿಕಲರು ನಮ್ಮ ಚಾನಲ್ಗೆ ಕಮೆಂಟ್ ಮಾಡುವುದರ ಜೊತೆಗೆ ತಾವೊಂದು ನಿರ್ಧಾರ ಮಾಡಿ ನಮ್ಮ ಕಮೆಂಟ್ ಮಾಡಿದ್ದಕ್ಕಾಗಿ ತಮಗೆಲ್ಲ ಏನು ಹೇಳ್ತಾ ಇದ್ದೀನಿ ಅಂದರೆ, ಕಮೆಂಟ್ ಮಾಡೋದ್ರಿಂದ ಯಾವುದೂ ಆಗಲ್ಲ. ನಮ್ಮ ಒಂದು ವಿಚಾರ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ತಾವು ಎಲ್ಲರೂ ಒಟ್ಟಾಗಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ವಿಷಯ ಏನಂದರೆ, ನಮಗೆ 6,000 ಮಾಶಾಸನ ಹೆಚ್ಚಳ ಮಾಡುವುದರ ಬಗ್ಗೆ ವಿಷಯ ಹಾಕಿಕೊಂಡು ಕೆಳಗಡೆ ಚಳವಳಿ ಅಭಿಯಾನ ಅಂತೇಳಿ ಉಲ್ಲೇಖ ಹಾಕ್ಕೊಂಡು ಈ ಒಂದು ವಿಷಯ ಇಟ್ಕೊಂಡು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಎಲ್ಲರೂ ಪತ್ರ ಚಳವಳಿ ಆಂದೋಲನ ಮಾಡಬೇಕು. ಅದಕ್ಕೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಸಹಿತ ಹೊರತಾಗಿಲ್ಲ. ಈ ಒಂದು ಚಾನಲ್ ಬಳಗದವರು ಸಹಿತ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪತ್ರ ಬರಿತಾ ಇದ್ದೀವಿ. ಆ ಪತ್ರವನ್ನು ನಾವು ಈಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ. ನಾವು ಸಹಿತ ಹ್ಯಾಂಡಿಕ್ಯಾಪ್ಟ್ ಆಗಿ, ನಾವು ಸಹಿತ ಅಂಗವಿಕಲರಾಗಿದ್ದು ನಮಗೂ ಕುಟುಂಬದ ಸಮಸ್ಯೆಗಳಿವೆ, ನಮಗೂ ಆರ್ಥಿಕ ಸಮಸ್ಯೆಗಳಿವೆ. ಅವೆಲ್ಲವನ್ನು ಇಟ್ಕೊಂಡು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಎಲ್ಲ ಅಂಗವಿಕಲರು ಒತ್ತಾಯ ಮಾಡೋಣ. ಪ್ರತಿಯೊಬ್ಬ ಮನೆಯಲ್ಲಿರ್ತಕ್ಕಂಥ ಅಂಗವಿಕಲರು ಸಹಿತ ನೀವು ಹೊರಗಡೆ ಹೋಗಿ ಟೈಪ್ ಮಾಡ್ಬೇಕಂತೇನಿಲ್ಲ. ನೀವು ಕುಂತಲ್ಲೇ ಒಂದು ಬಿಳಿ ಹಾಳಿ ತೊಗೊಂಡ್ರಿ, ಅಥವಾ ಅಂಚೆಯಲ್ಲಿ ಸಿಗ್ತಕ್ಕಂಥ ಪತ್ರಗಳು ತೊಗೊಳ್ರಿ, ಅಥವಾ ಅದಕ್ಕಿಂತ ಕಡಿಮೆ ಬೆಲೆ 25 ಕಾರ್ಡು, 25 ಪೈಸೆ ಕಾರ್ಡ್ ಇರ್ತಲ್ಲ, ಅದು ಸಹಿತ ಇವಾಗ 50 ಪೈಸೆ ಆಗಿರ್ಬೇಕು. ಆ ಕಾರ್ಡಲ್ಲಿ ಆದರೂ ಸಹಿತ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಎಲ್ಲರೂ ಒತ್ತಾಯ ಮಾಡೋಣ, ಎಲ್ಲರೂ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರೋಣ ಅಂತಕ್ಕಂಥ ವಿಚಾರ ಹೇಳ್ತಾ ಇದ್ದೀನಿ. ಅದಕ್ಕೆ ತಾವೆಲ್ಲರೂ ಕೈ ಜೋಡಿಸಿ ಈ ಒಂದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಹೇಳ್ತಾ ಇದೆ ಅಂತ ಮಾಡಬೇಡ್ರಿ. ನಮ್ಮೆಲ್ಲರ ಬೇಡಿಕೆ ಇದೆ, ನಮ್ಮೆಲ್ಲರ ಒತ್ತಾಯ ಇದೆ ಅಂತೇಳಿ ಎಲ್ಲರೂ ಕೈ ಜೋಡಿಸಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪತ್ರ ಚಳವಳಿ ಆಂದೋಲನ ಪ್ರಾರಂಭ ಮಾಡೋಣ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.